ಕಾಪಾಡಲು ವಿಫಲವಾಗಿದೆ. ಅದಕ್ಕಾಗಿ ಕೂಡಲೇ ಸದರಿ ಪ್ರಕರಣದಲ್ಲಿ ಎನ್ಆರ್ ಠಾಣಾ ಅಧಿಕಾರಿ ಲಕ್ಷ್ಮೀಕಾಂತ್ ತಳವಾರ್ ಅವರ ಮೇಲೆ FIR ದಾಖಲಿಸಿ ಆತನನ್ನು ಬಂಧಿಸ.
ಏ ನಮ್ಮವರು ಬನ್ರಿ. ಬನ್ನಿ ಗೆಳೆಯರೆ, ವಿಡಿಯೋ ಮಾಡಿ ಗೆಳೆಯರೆ.
ಪೊಲೀಸ್ ಆಯುಕ್ತರ ಹತ್ರ ಮನವಿ ಪತ್ರನ ಕೊಟ್ಟಾಯ್ತು. ಭ್ರಷ್ಟ ಅಧಿಕಾರಿ ವಿರುದ್ಧ ಕ್ರಮ ತಗೊಳ್ಳಿ ಅಂತ ಇವಾಗ ಜಿಲ್ಲಾಧಿಕಾರಿ ಕಚೇರಿಗೆ ಹತ್ರ ಹೋಗ್ತಾ ಇದೀವಿ. ಮುಂದೆ ಅಲ್ಲಿ ಜಿಲ್ಲಾಧಿಕಾರಿಗಳಾದ ಮಾನ್ಯ ಶ್ರೀ ಲಕ್ಷ್ಮೀಕಾಂತ್ ರೆಡ್ಡಿ ಅವರಿಗೆ ಮನವಿ ಪತ್ರನ ಕೊಡಬೇಕು.
ಮಾಡ್ತೀರಾ?
ಅಲ್ಲಿಗೆ ಹೋದ ತಕ್ಷಣ ಮುಂದಿನ ಏನಾಗುತ್ತೆ ಅನ್ನೋದನ್ನ ಹೇಳ್ತೀನಿ.
ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ಇವತ್ತೇನು KRS ಪಕ್ಷದಿಂದ ಮೈಸೂರಿನಲ್ಲಿ ಮಾದಕ ವಸ್ತು ಸಿಕ್ಕಿದೆ.
ಫ್ಯಾಕ್ಟ್ರಿಯನ್ನ ಮಾಡ್ಕೊಂಡು ಕನ್ನಡ ಪರ ಹೋರಾಟ
ಸುಮಾರು 400 ಕೋಟಿ ರೂಪಾಯಿ ವ್ಯವಹಾರ ಅವ್ಯವಹಾರ ನಡೆದಿದೆ. ಇದರಲ್ಲಿ ರಾಜಕಾರಣಿಗಳ ಕೈವಾಡ ಇದೆ, ಉನ್ನತವಾದಂಥ ಅಧಿಕಾರಿಗಳ ಕೈವಾಡ ಇದೆ ಅಂತ ನಾವು KRS ಪಕ್ಷದಿಂದ ನಮ್ಮ ಮೈಸೂರು ದೇವಂತ ಕನ್ನಡಿಗರ ಬಳಗದಿಂದ ಉಗ್ರವಾಗಿ ಖಂಡಿಸ್ತಾ ಆಗ್ರಹಿಸ್ತೇವೆ.
ಮಾತಾಡ್ಬಿಡಿ.
ಆದ್ರೆ ಇವತ್ತೇನು ಮೈಸೂರು ಮಹಾನಗರ ಪಾಲಿಕೆ ಆಯುಕ್ತರು ಏನು ಇಲ್ಲಿ ಅಕ್ರಮವಾಗಿ ಸೆಟ್ಗಳು ನಿರ್ಮಾಣ ಮಾಡಿದ್ದಾರೆ. ಮೈಸೂರು ರಿಂಗು ಅಷ್ಟೇ ಸುತ್ತ ಬೃಹತ್ ಆಕಾರದ ಸೆಟ್ಗಳನ್ನ ನಿರ್ಮಾಣ ಮಾಡ್ಕೊಂಡು ಅವೈಜ್ಞಾನಿಕವಾಗಿ ಅಕ್ರಮವಾಗಿ ಇಂಥ ಮಾದಕ ವಸ್ತುಗಳ ಕೆಲಸ ನಿರಂತರವಾಗಿ ನಡೀತಾ ಇದೆ. ಇದನ್ನ ಮೈಸೂರು ಮಹಾನಗರ ಪಾಲಿಕೆ ಆಯುಕ್ತರು ಮುಂದೆ ನಿಂತ್ಕೊಂಡು ಇಂಥ ಸೆಟ್ಗಳನ್ನ ತೆರವುಗೊಳಿಸಬೇಕು, ಇಂಥ ಅಕ್ರಮವಾಗಿರ್ತಕ್ಕಂಥ ಸೆಟ್ಗಳನ್ನ ತೆರವುಗೊಳಿಸಬೇಕು ಅಂತ ನಾವು KRS ಪಕ್ಷದಿಂದ ಹಾಗೂ ಮೈಸೂರು ದೇವಂತ ಕನ್ನಡಿಗರ ಬಳಗದಿಂದ ಉಗ್ರವಾಗಿ ಮೈಸೂರು ಮೂಲಕ ನಮ್ಮ ಆಕ್ರೋಶವನ್ನು ಹೊರ ಹಾಕ್ತಾ ಇದ್ದೇವೆ.